ಇದು ದುರಂತ ನಮ್ಮ ಚಿಲ್ಲರೆ ವ್ಯಾಪಾರಿಗಳಿಗೆ, ವಿಶೇಷವಾಗಿ ಸಣ್ಣ ಪುಟ್ಟ ಅಂಗಡಿಗಳು ಬಂದಿರುವಂಥ ಊರು ಬಿಟ್ಟು ಬಂದು ಇಲ್ಲಿ ಜೀವನ ಕಟ್ಕೊಳ್ತಾ ಇರುವಂಥ ಈ ಸಮಯದಲ್ಲಿ ಇಂಥ ಒಂದು ಘೋರವಾದಂಥ ಒಂದು ಕಾನೂನು ಬಂದಿರೋದು ಭಾಳ ಇದು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಇದು ಭಾಳ ಕಷ್ಟವಾದಂಥ. ಹಾಗಾಗಿ ನಾವು ನಮ್ಮಲ್ಲಿ 25,000 ಮಂದಿ ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇಡೀ ಎಲ್ಲರಿಗೂ ಕೂಡ ನಾವು ಜಾಗೃತ ಮಾಡ್ತೀವಿ. ಇದು ಮುಂದೆ ಅವ್ರಿಗೆ ಮರಣ ಶಾಸನ ಆಗುತ್ತೆ. ಮುಂದೆ ಯಾವುದೇ ಕಾರಣಕ್ಕೂ ನಾವು ಜೀವನ ಮಾಡೋದು ಕಷ್ಟ ಆಗುತ್ತೆ. ಈ ಟ್ಯಾಕ್ಸ್ ಕಟ್ಟೋದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ.
ಈಗ 25ಕ್ಕೆ ಯಾವ ತರವಾಗಿ ನಿಮ್ಮಲ್ಲಿರುವಂತಹ ನಿಮ್ಮ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರಿಗೆ ಕರೆಯನ್ನು ಕೊಡ್ತೀರಾ? 25 ಅಂದ್ರೆ 23ನೇ ತಾರೀಕು ಹಾಲ್ ಯಾವ ತರವಾಗಿ ಸಿದ್ಧರಾಗ್ತೀರಾ ಅಂತ
ಸಂಪೂರ್ಣವಾದಂಥ ಬೆಂಬಲ ನಾವು ಎಲ್ಲರಿಗೂ ಜಾಗೃತವಾಗಿ ಎಲ್ಲರಿಗೂ ಹೋಗಿ ನಾವು ಈ ಮನವರಿಕೆ ಮಾಡಿಕೊಟ್ಟು ಈಗಾಗಲೇ ಅದು ಜಾಗೃತವಾಗಿದೆ ಎಲ್ಲರಿಗೂ. ಇದು ಯಾಕೆಂದರೆ ಈಗಲೇ ಬಿಟ್ಟರೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಅವ್ರನ್ನ ಅಟ್ಯಾಕ್ ಮಾಡ್ತಾರೆ. ಹಾಗಾಗಿ ಒಗ್ಗಟ್ಟು ಮುಖ್ಯ. ಇದರಲ್ಲಿ ನಮ್ಮಲ್ಲಿ ಸಂಪೂರ್ಣವಾಗಿ ಎಲ್ಲರನ್ನೂ ಅವರ ಮನವರಿಕೆ ಮಾಡಿಕೊಟ್ಟು ನಾವು ಸಂಪೂರ್ಣ ನಾವು ಪ್ರತಿಯೊಬ್ಬರಿಗೂ ನಮ್ಮ ಪ್ರತ್ಯೇಕವಾದಂಥ ಒಂದು ಮನವರಿಕೆ ಕೊಟ್ಟು ಭಿತ್ತಿಪತ್ರವನ್ನು ಕೊಟ್ಟು ನಾವು ಅವ್ರಿಗೆ ಇಂಡಿವಿಜುವಲ್ ಆಗಿ ಹೋಗಿ ಹೇಳಿ ಅವ್ರಿಗೆ ಹೀಗೆ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ನೀವು ಭಾಗವಹಿಸಬೇಕು ಅಂತೆಲ್ಲ ಹೇಳಿ ಮಾಡ್ಕೊಡ್ತೀವಿ.
ಏನ್ ಮಾಡ್ತೀರಾ ಸರ್? ಏನ್ ಸಿದ್ಧತೆ ಸರ್? ಏನ್ ಮಾಡ್ತೀರಾ 25ಕ್ಕೆ?
25ಕ್ಕೆ ನಾವು ಸಾಮೂಹಿಕವಾಗಿ ಕಾರ್ಯಕ್ರಮಕ್ಕೆ ಸಾವಿರಗಟ್ಟಲೆ ಜನ ಒಂದೊಂದು ಏರಿಯಾಯಿಂದ ಖಂಡಿತವಾಗಿ ಕಾರ್ಯಕ್ರಮಕ್ಕೆ ಖಂಡಿತವಾಗಿ ಬರ್ತೀವಿ.
ಅವತ್ತು ಸಂಪೂರ್ಣವಾಗಿ ಬಂದಿರತ್ತೆ ಸರ್.
ಮಾಡಿ ಖಂಡಿತ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ಕಡೆಯಿಂದನೂ ಹೇಳಿ ಖಂಡಿತ ಹಾಗೇ ಆಗುತ್ತೆ.